ನನ್ನ ಹುಟ್ಟುಹಬ್ಬದ ಸಲುವಾಗಿ ನೀವೆಲ್ಲ ಸೇರಿರುವಂಥದ್ದು ನನಗೆ ಬಹಳ ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಇದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ನನ್ನ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಸೆಕ್ರೆಟರಿ 6 ಕಿಲೋಮೀಟರ್ ದೂರದವರೆಗೂ ನಡಿಬೇಕಾಗಿತ್ತು ಅಥವಾ ಗಾಡೀಲಿ ಹೋಗಬೇಕಾಗಿತ್ತು. ಮಧ್ಯದಲ್ಲಿ ಅವ್ರಿಗೆ ಒಂದು ಕೆರೆ ಇತ್ತು. ಆ ಕೆರೆ ದಾಟೋದಕ್ಕೆ ಬೇಸಿಗೆಗಾಲದಲ್ಲಾದರೆ ಅವ್ರಿಗೆ ಅದು 2 ಕಿಲೋಮೀಟ್ರು, ಮಳೆಗಾಲದಲ್ಲಾದರೆ ಅದು 6 ಕಿಲೋಮೀಟ್ರು ದೂರ. ಬಹಳ ಕಷ್ಟಪಟ್ಟು ಇದು ಕೆಸರಿನ ಮಧ್ಯೆ ಅವರು ವೆಯ್ಟು ಹಾಲನ್ನ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ಅಂಥ ಜನಕ್ಕೆ ನಾನು ಒಂದು ಡೈರಿ ಮಾಡಿಕೊಟ್ಟು ಬಹಳ ಅವರಿಗೆ ಹೆಲ್ಪ್ ಆಗಿದೆ ಅಂತ ನಾನು ತುಂಬ ಭಾವಿಸ್ತೀನಿ. ಅದಕ್ಕೆ ನಾನು ತುಂಬ ಖುಷಿ ಇದೆ. ಅಧಿಕಾರಿ ವರ್ಗದವರು ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ಒಂದು ಪ್ರತೀಕವಾಗಿ ನಾವೇನೇ ಬೇರೆ ಸಾಧನೆ ಮಾಡಿರ್ಬೋದು, ಅದು ಬೇರೆ ವಿಚಾರ. ಇಡೀ ಜಿಲ್ಲೆಯಲ್ಲಿ ರಾಸುಗಳ ಮರಣದ ಸಂಖ್ಯೆ ಇರೋದು ಅರ್ಥ ಆಯ್ತಾ? ಇಡೀ ಜಿಲ್ಲೆಯಲ್ಲಿ ಅಧ್ಯಕ್ಷರು, ಪಾವಗಡದ ಅಧ್ಯಕ್ಷರ ಊರು ತಾಲೂಕು ಪ್ರಥಮ ಸ್ಥಾನದಲ್ಲಿದ್ದರೆ ಲಾಸ್ಟಲ್ಲಿದೆ. ಅದಕ್ಕಾಗಿ ನನಗೆ ನನ್ನ ಬಗ್ಗೆ ಅಪಾರವಾದ ಹೆಮ್ಮೆ ಮತ್ತು ನನ್ನ ಅಧಿಕಾರಿ ವರ್ಗದವರ ಬಗ್ಗೆ ಅತಿಯಾದ ಹೆಮ್ಮೆ ಮತ್ತು ನನ್ನ ಎಲ್ಲ ಸೆಕ್ರೆಟರೀಸ್ ಬಗ್ಗೆ ನನಗೆ ಬಹಳ ವಿಶ್ವಾಸ ಮತ್ತು ಗೌರವ ಮತ್ತು ಅಭಿಮಾನ ಇದೆ.
ಕೆಮ್ಮಗತ್ತೈತೆ, ಏನು ಮಾಡೋಣ?
ಅದಕ್ಕೋಸ್ಕರ ನಿಮಗೆಲ್ಲ ನಾನು ತುಂಬ ಧನ್ಯವಾದಗಳು. ಇದ್ದಾರೆ ನಮ್ಮ ತಾಲೂಕು ಮಟ್ಟದಲ್ಲಿ ಹಾಗೂ ಪ್ರಸನ್ನ ಅವರು ಜಿಲ್ಲಾ ಮಟ್ಟದಿಂದ ಉಪಾಧ್ಯಕ್ಷರಾಗಿದ್ದಾರೆ. ಎಲ್ಲರಿಗೂ ನನ್ನ ಪ್ರೀತಿಯ ಅಭಿನಂದನೆ. ನಾನು ಆಯ್ಕೆಯಾಗಿ ಜನವರಿ 9ನೇ ತಾರೀಕಿಗೆ 1 ವರ್ಷ, ಇನ್ನು 2 ದಿವಸಕ್ಕೆ 1 ವರ್ಷದ ಸಂಭ್ರಮ ನನಗೆ. ಪ್ರೀತಿಯ ಧನ್ಯವಾದಗಳು ಮತ್ತೊಮ್ಮೆ ಮತ್ತೊಮ್ಮೆ. ನಾವು ಆಯ್ಕೆಯಾದ ನಂತರ ನೀವು ಯಾರು ಓಟ್ ಹಾಕಿದ್ದೀರೋ ಅವ್ರಿಗೆ ಯಾರಿಗೂ ಚ್ಯುತಿ ಬರ್ದಿರೋ ಥರ ನಡ್ಕೊಂಡಿದ್ದೀನಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ನಾನಿದ್ದೀನಿ. ಹೌದಾ? ಧನ್ಯವಾದಗಳು. ಯಾಕೆ ಅಂದರೆ ನನಗೆ ಅಧಿಕಾರಕ್ಕೆ ಬಂದ ಮೇಲೆ ಈ ಸಹಕಾರ ಕ್ಷೇತ್ರ ನನಗೆ ಪೂರ್ತಿ ಹೊಸದಿತ್ತು. ಇಲ್ಲಿ ನನಗೆ ಇನ್ನೂ ಕಲಿಯೋದಿತ್ತು. ಹಾಗಾಗಿ ಪ್ರತಿ ಊರುಗಳಿಗೆ ಬೆಳಗ್ಗೆ ಸಂಜೆ ಎಲ್ಲೆಲ್ಲಿ ಡೈರಿಗಳಿದೆ ಅಲ್ಲೆಲ್ಲ ವಿಸಿಟ್ ಮಾಡಿ ಅಲ್ಲಿ ಏನು ಕುಂದುಕೊರತೆಗಳಿದೆ ಅದನ್ನೆಲ್ಲ ತಿಳ್ಕೊಂಡು ಸುಮಾರು ಒಂದು 70 ಮೇಲೆ ಡೈರಿಗಳನ್ನ ನಾವು ವಿಸಿಟ್ ಮಾಡಿದ್ದೀವಿ. ಆವಾಗ ಎಲ್ಲೆಲ್ಲಿ ಏನೇನು ಕುಂದುಕೊರತೆಗಳು ಮತ್ತು ಡೈರಿಲಿ ಜನಕ್ಕೆ ಬರುವಂಥ ಸಾಮಾನ್ಯ ಸಮಸ್ಯೆಗಳನ್ನು ತಿಳ್ಕೊಂಡ್ಮೇಲೆ ನಾನು ಒಕ್ಕೂಟದ ಮೀಟಿಂಗ್ ಎಲ್ಲ ಅಟೆಂಡ್ ಮಾಡುವಾಗ ಅಲ್ಲಿ ನಮ್ಮ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡೋದಿರಲಿ, ನನ್ನ ತಾಲೂಕಿಗೆ ಏನು ಬೇಕು ಅಂತ ಕೇಳೋದಿರಲಿ, ಅದನ್ನು ನಿಸ್ವಾರ್ಥವಾಗಿ ಮತ್ತು ಬಹಳ ಪ್ರೀತಿಯಿಂದಲೇ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನಾವು ಹೋರಾಟ ಮಾಡಿದ್ದೀವಿ ಮತ್ತು ಅದನ್ನು ಪಡ್ಕೊಂಡಿದ್ದೀವಿ ಸಹಿತ. ನಮ್ಮ ತಾಲೂಕಿನಲ್ಲಿ ಈಗಾಗಲೇ ನಾವು 19 ಡೈರಿಗಳನ್ನ, ಉಪಕೇಂದ್ರಗಳನ್ನು ಸಹಿತವಾಗಿ 19 ಡೈರಿಗಳನ್ನು ಆಗಲೇ ಓಪನ್ ಮಾಡಿದ್ದೀವಿ. ನನಗೆ ತುಂಬ ಇಷ್ಟ ಆಗಿದ್ದು ಡೈರಿ ಮಾಡಿದ್ದು ಅಂದರೆ ನಮ್ಮ ಮೂಡ್ಲಪಾಳ್ಯದಲ್ಲಿ ಒಂದು ಡೈರಿ ಮಾಡಿದ್ವಿ. ಅದು ನಾನು ಬಹಳ ಪ್ರೀತಿಯಿಂದ ಮಾಡ್ತಾ ಕೇಳಿದೆ ಅವಾಗ, ಯಾಕೆ ನನಗೆ ಗೊತ್ತಿರಲಿಲ್ಲ, ನಾನು ಹಿಂದೆ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದೀನಿ. ಸೊ ಅವಾಗ ಹೇಳಿದ್ರು, ಅದು ಡೆಲಿವರಿ ಆಗುವಾಗ ಕೆಳಗಡೆ ಬಿದ್ದರೆ ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತೆ, ಅದನ್ನ ಎತ್ತಕ್ಕೆ 10 ಜನ ಆದರೂ ಆಗಲ್ಲ, ಕೆಲವು ಸಲ ಎತ್ತಕ್ಕಾಗ್ದೇನೆ ಅದು ಪ್ರಾಣ ಹೋಗುತ್ತೆ ಅಂತ. ಸೊ ಅವಾಗ ತಕ್ಷಣ ನಾನು ನಮ್ಮಲ್ಲಿ ಸುಮಾರು ಜನ ಸ್ವಲ್ಪ ಹಣವಂತರು ಇರೋವಂಥವ್ರನ್ನ ಕೇಳಿ ಅವರಿಂದ ಕೌಲಿಫ್ಲವರ್ಗಳನ್ನ ಆಗಲೇ CS ಪುರ ಹೋಬಳಿಯಲ್ಲಿ ಒಂದು 8 ಕೌಲಿಫ್ಲವರ್ಗಳನ್ನ ಕೊಟ್ಟಿದ್ವಿ. ಅದರಲ್ಲಿ ಆ ಭಾಗದಲ್ಲಿ ನರಸಿಂಹಮೂರ್ತಿ ಅಂತ ನಮ್ಮ ಲೀಡರ್ ಒಬ್ರು ಇದ್ದಾರೆ, ಅವ್ರು ಕೊಟ್ಟರು. ಹಾಗೆ ಇಲ್ಲಿ ನಮ್ಮ ಕಡಬ ಹೋಬಳಿಗೆ ಬಂದಾಗ ನಮ್ಮ ದೇವರಾಜ್ ಅವರು ಕೊಟ್ಟರು. ಆಮೇಲೆ ಇವತ್ತು ನನ್ನ ಕುಟುಂಬದ ಕುಡಿ ಯೋಗೀಶ್ ಹಾಗೂ ಸತೀಶ್, ಚೇತನ್ ಲಿಂಗಂನಲ್ಲಿ, ರಾಜು ಕಳ್ಳಿಪಾಳ್ಯ, CS ಪುರದ ಮದುವೆಯ ಮನೆ ಚೌಟ್ರಿಯ ಮಾಲೀಕರಾದಂತಹ ಕುಮಾರ್, ಇಷ್ಟು ಜನ ಇವತ್ತಿನ ದಿನ ದಾನಿಗಳಿದ್ದಾರೆ. ಅದಲ್ಲದೆ ನಾವು ಒಕ್ಕೂಟದಿಂದ ಸಹಿತ.